ಚೌತಿ ಹಬ್ಬದಂದು ಗಣಪನಿಗೆ ಮೋದಕ ಅಂದರೆ ಯಾಕಷ್ಟಿಷ್ಟ, ಹಾಗೆ ಆ ಇಪ್ಪತ್ತೊಂದು ಮೋದಕ ಗರಿಕೆ ಯಾಕೆ ನೈವೇದ್ಯ ಮಾಡಬೇಕು ಇವತ್ತು ತಿಳ್ಕೊಳ್ಳೋಣ. ಹಿಂದೆ ಒಂದ್ಸಲ ಕೈಲಾಸದಿಂದ ಶಿವ, ಪಾರ್ವತಿ, ಆ ಪುಟ್ಟ ಗಣಪತಿ ಎಲ್ಲರೂ ಅತ್ರಿ ಋಷಿಗಳ ಮನೆಗೆ ಊಟಕ್ಕೆ ಹೋಗ್ತಾರೆ. ಆಗ ಅಲ್ಲಿ ಗಣಪನಿಗೆ ಎಷ್ಟು ಊಟ ಮಾಡಿದ್ರೂ ಹೊಟ್ಟೆನ ತುಂಬೋದಿಲ್ಲ. ಆಗ ಅತ್ರಿ ಋಷಿಗಳ ಹೆಂಡತಿ ಗಣಪನಿಗೆ ಒಂದು ಸಿಹಿ ಪದಾರ್ಥವನ್ನ ಬಡಿಸ್ತಾರೆ. ಅದನ್ನು ತಿಂದ ಮೇಲೆ ಗಣಪತಿ ಇಪ್ಪತ್ತೊಂದು ಸರಿ ತೇಗ್ತಾರೆ. ಆಶ್ಚರ್ಯ ಏನಂದ್ರೆ ಅದೇ ಸಮಯದಲ್ಲಿ ಈಶ್ವರನು ಕೂಡ ಇಪ್ಪತ್ತೊಂದು ಸರಿ ತೇಗ್ತಾರೆ. ಆಗ ಗಣಪ ಹೇಳ್ತಾನೆ, ನಂಗೆ ಈಗ ಹೊಟ್ಟೆ ತುಂಬಿತ್ತು ಅಂತ. ಆಗ ಅತ್ರಿ ಋಷಿಗಳ ಹೆಂಡತಿ ಹೇಳ್ತಾರೆ, ಇದೊಂದು ಸಿಹಿಯಾದ ಹೂರ್ಣ ತುಂಬಿದ ಮಿಶ್ರಣದಿಂದ ಮಾಡಿದ ಮೋದಕ ಅಂತ. ಆಗ ಪಾರ್ವತಿ ಹೇಳ್ತಾರೆ, ಗಣಪತಿ ಹಾಗೆ ಶಿವ ಇಬ್ರು ಇಪ್ಪತ್ತೊಂದು ಸರಿ ತೇಗಿದ್ರಿಂದ, ಮೋದಕನ ಇಷ್ಟಪಟ್ಟಿದ್ರಿಂದ, ಹಾಗೆ ಹೊಟ್ಟೆ ತುಂಬಿದ್ರಿಂದ ಗಣಪನಿಗೆ ಮೋದಕ ಅಂದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ. ಎಳ್ಳು, ಗಸಗಸೆ, ತುಪ್ಪ, ಕಾಯಿ, ಬೆಲ್ಲ, ಏಲಕ್ಕಿ ಪುಡಿ ಹಾಕಿ ಈ ಹೂರ್ಣನ ರೆಡಿ ಮಾಡಿಕೊಂಡು ನಂತರ ಉಜ್ಜಿದ ಮೈದಾ ಹಿಟ್ಟಿನ ಎಲೆಗೆ ಈ ಹೂರ್ಣನ ಹಾಕಿ ನಮಗೆ ಬೇಕಾದಂಥ ಸೈಜಲ್ಲಿ ಮೋದಕನ ರೆಡಿ ಮಾಡ್ಕೋಬೇಕು. ಮೋದಕನ ನರಿಗೆ ಕಟ್ಟಿ ಚೆನ್ನಾಗಿ ಸುತ್ತಿದಷ್ಟು ನರಿಗೆಗಳು ಚೆನ್ನಾಗಿ ಬರುತ್ತೆ. ನಂತರ ಕಾದಿರೋ ಎಣ್ಣೆಗೆ ಮೋದಕನ ಹಾಕಿ ಬಂಗಾರದ ಬಣ್ಣ ಬರುವವರೆಗೂ ಕರೆದ್ರೆ ಮೋದಕ ರೆಡಿ ಆಗತ್ತೆ.